So finally ನಾವಿದ್ದೀವಿ ಚಂಪಕ ಸರಸುಲಿ. ನೀವು ನೋಡ್ತಿದ್ದೀರಲ್ಲ, ಇದೇ ಚಂಪಕ ಸರಸಿ.
ಎಲ್ರಿಗೂ the open ರೋಡ್ನ ಎರಡನೇ ಎಪಿಸೋಡಿಗೆ ಸ್ವಾಗತ. ನಾನು ಅಭಿಷೇಕ್ ಆ್ಯಂಡ್ ನಾವು ಹೋಗ್ತಿರೋದು ಇವತ್ತು Champaka sarasu ಅನ್ನೋ ಒಂದು ಜಾಗಕ್ಕೆ.
ಎಲ್ಲ ಪ್ಯಾಕ್ ಆಗಿದೆ. ಪ್ಯಾಕ್ ಆಗಿ ನಾನಿವಾಗ ಹೊರಡ್ತಿರೋದು ಜಿಡ್ಡಿಯಿಂದ. ಒಂದು ಮೂರು ದಿನ ಇಲ್ಲಿದ್ದೆ, ತುಂಬ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್, ಮತ್ತೆ ಮತ್ತೆ ಬರಬೇಕು ಆ ಥರ ಇದೆ.
ಆ್ಯಂಡ್ ಇಲ್ಲಿಗೆ ಬಂದು ಎರಡು ದಿನ ಆಯಿತು ಆ್ಯಂಡ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿನ ಈ ಒಂದು ಜರ್ನಿನ ಮುಗಿಸ್ಕೊಂಡು ನಾನಿವತ್ತು ಇಲ್ಲಿಂದ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹೋಗ್ತಾ ಬೆಳಿಗ್ಗೆ ತಿಂಡಿ ತಿಂದು ಎಲ್ರಿಗೂ ಒಂದು thanks ಎಲ್ಲ ಹೇಳಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಹಾಗೆ ಅಲ್ಲಿಂದ ಹೊರಟೆ. ತುಂಬ ಜನರಿಗೆ ಈ ಒಂದು ಜಾಗದ ಬಗ್ಗೆ ಗೊತ್ತಿಲ್ಲ. ಇದು ಆ್ಯಕ್ಚುಲಿ ತುಂಬ ಹಳೇದಾಗಿರುವಂತಹ ಒಂದು ಪ್ರೇಮ ಸ್ಮಾರಕ. ಇದಿರೋದು ಅನಂತಪುರದಲ್ಲಿ, ಅನಂತಪುರದ ಹತ್ರ. ನಾವು ಹೋಗ್ತಿರೋದು ಜೋಗದಿಂದ. ಇವರೆಲ್ಲ ನನ್ನ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಮಾತ್ರ, ಅದು ತುಂಬ ಖುಷಿ ಆಯಿತು. ಆ್ಯಂಡ್ ಇನ್ನು ಅವಾಗ ಅವಾಗ ಇಲ್ಲಿಗೆ ಬರ್ತಾ ಇರಬೇಕು. ಹೋಗೋ ದಾರಿಲಿ ನಿಮ್ಗೊಂದು ಜಾಗ ತೋರಿಸ್ತೀನಿ ನಾನು, ಅದು ಬೇರೆ ಯಾವುದು ಅಲ್ಲ.
ಸೊ ನಾವಿರೋದು ಇವಾಗ ತಾಳಗುಪ್ಪದಲ್ಲಿ. ತಾಳಗುಪ್ಪದಲ್ಲಿ ತುಂಬ ಫೇಮಸ್ ಆಗಿರೋದು ಏನಂದರೆ ನಮಗೆಲ್ಲರಿಗೂ ಗೊತ್ತು, ಟ್ರೈನು ತಾಳಗುಪ್ಪ ಎಕ್ಸ್ಪ್ರೆಸ್. ಅದು ಬಿಟ್ಟು ಬೇರೆಯವ್ರಿಗೆ ಒಂದಷ್ಟು ಜನರಿಗೆ ಗೊತ್ತಿರುವಂಥ ವಿಷಯ ಏನು ಅಂದರೆ, ಮುಂಗಾರು ಮಳೆ ಮೂವಿ ಏನಿದೆ ಅದು ಶೂಟ್ ಆಗಿದ್ದು ಸಾಂಗ್ ಸೀನ್ ಎಲ್ಲ ಇದೆಯಲ್ಲ, ಅದೆಲ್ಲ ಇಲ್ಲೇ ಎಷ್ಟು ತೋರಿಸ್ತೀನಿ. ಓಕೆ, ನಾನಿರೋದು ನಾನು ಆವಾಗಲೇ ಹೇಳ್ದಂಗೆ ತಾಳಗುಪ್ಪ. ತಾಳಗುಪ್ಪದಲ್ಲಿ ಫೇಮಸ್ ಆಗಿರುವಂಥ ಎರಡು ವಿಷಯಗಳು, ಒಂದು ತಾಳಗುಪ್ಪ ಎಕ್ಸ್ಪ್ರೆಸ್ ತುಂಬ ಫೇಮಸ್ ಆಗಿರುವಂಥದ್ದು, ಅದೇ ಅಂದರೆ ಇಲ್ಲಿಂದ ಸ್ಟಾರ್ಟ್ ಆಗುವಂಥ ಟ್ರೈನ್ ಅದು. ಅದು ಬಿಟ್ಟು ಇನ್ನೊಂದು ತುಂಬ ಚೆನ್ನಾಗಿರುವಂಥ ಒಂದು ವಿಷಯ ಅಂದರೆ ಈ ಗದ್ದೆಗಳು. ರೋಡಿನ ಎರಡೂ ಸೈಡಲ್ಲೂ ಕೂಡ ಸಖತ್ತಾಗಿರೋ ಗದ್ದೆಗಳಿದೆ ಇಲ್ಲಿ ನೋಡ್ಬೋದು. ಈ ಗದ್ದೆಗಳ ವಿಶೇಷತೆ ಏನು ಅಂದರೆ, ಈ ಗದ್ದೆಗಳ ವಿಶೇಷತೆ ಏನು ಅಂದರೆ, ಮುಂಗಾರು ಮಳೆ ಮೂವಿ ಏನಿದೆ ಅದರ ಒಂದಷ್ಟು ಸಾಂಗ್ ಸೀಕ್ವೆನ್ಸ್ ಎಲ್ಲ ಬರುತ್ತಲ್ಲ, ಅದರಲ್ಲಿ ಗದ್ದೆಗಳೆಲ್ಲ ಬರುತ್ತಲ್ಲ, ಕುಣಿದು ಕುಣಿದು ಬಾರ ಆಗಿರೋ ಅವೆಲ್ಲ ಶೂಟ್ ಆಗಿರೋದು ಇಲ್ಲಿ ಈ ಸ್ಪೇಸಲ್ಲಿ ಶೂಟ್ ಆಗಿರೋವಂಥದ್ದು. ಸೊ ಹಾಗಾಗಿ ನಾನು ಯಾವಾಗಲೂ ತಾಳಗುಪ್ಪ ಬಂದಾಗ ಅದು ಶೂಟ್ ಆಗಿದೆ ಅನ್ನೋ ಕಾರಣಕ್ಕಲ್ಲ, ಬಟ್ ಇಲ್ಲೊಂಥರ ನೋಡಿ ನಿಲ್ಲೋದಕ್ಕೊಂಥರ ತುಂಬ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಯೋಚನೆ ಮಾಡೋದು, ನಾನು ಬಂದಂಥ ಟೈಮ್ ರಾಂಗ್ ಆಗಿದೆಯಲ್ಲ ಅಂತ. ಅದರಲ್ಲೂ ಡ್ರೋನ್ ವ್ಯೂ ನೋಡ್ಬೇಕು ನೀವು, ಫುಲ್ ಹಸಿರಾಗಿರುತ್ತೆ ಆ ಕಡೆ ಈ ಕಡೆ. ಹಸಿರಾಗಿದ್ದಾಗ ಮಧ್ಯೆ ಗಾಡಿಗಳು ಹೋಗುವಂಥ ಒಂದಷ್ಟು ಸೀನ್ಸ್ ಇದಾವಲ್ಲ, ಒಂದು ಸಕ್ಕತ್ತಾಗಿರ್ತದೆ.
ಆ್ಯಂಡ್ ಇಲ್ಲಿಂದ ನಾವು ಹೋಗ್ತಾ ಇರೋದು ಸೀದಾ ಚಂಪಕ ಸರಸಿಗೆ. ಸೊ ಚಂಪಕ ಸರಸಿ ಹೋಗ್ತಾ ಸಾಗರ ದಾಟಿ ಅದಾದಮೇಲೆ ಅನಂತಪುರ ಹೋಗಿ ಅಲ್ಲಿಂದ ಬೇರೆ ಕಡೆ ಹೋಗಬೇಕು. ಆ್ಯಂಡ್ ಅಲ್ಲಿ ತನಕ ಹೋಗಿ ಆ ರೂಟೆಲ್ಲ ಹೇಗಿದೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ.
ಆನಂದಪುರದಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ಹೋಗ್ತಿರೋದು ಚಂಪಕ ಸರಸಿಗೆ. ಆವಾಗಲೇ ಹೇಳ್ದಂಗೆ ಒಂದು ಪ್ರೇಮ ಸ್ಮಾರಕ ಅದು. ಒಳಗಡೆ ರೋಡಿಂದ ಬರಬೇಕು. ಏಳ್ನೂರ ಐವತ್ತು ಮೀಟರ್ ತೋರಿಸ್ತಾ ಇದೆ.
ಸೊ ಫೈನಲಿ ನಾವಿದ್ದೀವಿ ಚಂಪಕ ಸರಸುಲಿ. ಚಂಪಕ ಸರಸಿ ಅಂತ ಕರೀತಾರೆ, chempaka sarasu ಅಂತ ಕರೀತಾರೆ. ನಿಮಗೆ ಗೂಗಲ್ ಮ್ಯಾಪಲ್ಲಿ ನೋಡಿದಾಗ ಚಂಪಕ ಸರಸು ಅಂತ ಇತ್ತು, ಸರಸಿ ಅಂತ ಇತ್ತು. ಇಲ್ಲಿ ಬಂದಾಗ chempaka sarasu ಅಂತ ಇದೆ. ಇದು ಇವರ ಒಂದು ಟ್ರಸ್ಟ್, chempaka sarasu ಅಭಿವೃದ್ಧಿ ಟ್ರಸ್ಟ್ ಅಂತ. ಸೊ ಇತ್ತೀಚೆಗಷ್ಟೇ ಇದು ತುಂಬ ಫೇಮಸ್ ಆಗ್ತಾ ಇದೆ. ಇದಕ್ಕೂ ರಾಕಿಂಗ್ ಸ್ಟಾರ್ ಯಶ್ಗೂ ಒಂದು ಸಂಬಂಧ ಇದೆ, ಅದೇನಂತನೂ ಕೂಡ ನಾನಿವತ್ತು ಹೇಳ್ತೀನಿ. ಆ್ಯಂಡ್ ಅಲ್ಲಿ ನೋಡ್ತೀರಲ್ಲ, ಅದುವೇ ಚಂಪಕ ಸರಸು. ಬಟ್ ಇದಕ್ಕಿಂತ ವಿಶೇಷವಾಗಿ ನಮ್ಮನ್ನು welcome ಮಾಡೋದಕ್ಕೆ ಅಂತ ಇಬ್ಬರು ಕಾಯ್ತಾ ಇದ್ದಾರೆ. ಬಂದ ಪ್ರತಿಯೊಬ್ಬರನ್ನು ಅವರು welcome ಮಾಡ್ತಾರೆ, ಬೇರೆ ಯಾರು ಅಲ್ಲ, ನಿಮಗೂ ತೋರಿಸ್ತೀನಿ. ಈ ಎರಡು ಆನೆ ತುಂಬ ಚೆನ್ನಾಗಿ, ತುಂಬ ನೀಟಾಗಿ ಒಂದು ಆನೆನ ಇಲ್ಲಿ ಕೆತ್ತಿದ್ದಾರೆ ಅಂತ ಹೇಳ್ಬೋದು. ಕಲ್ಲಲ್ಲಿ ಕೆತ್ತಿರುವಂಥ ಆನೆ. ಸೊ ಇವರು ಬಂದವ್ರನ್ನೆಲ್ಲರನ್ನು welcome ಮಾಡ್ತಾ ಹೋಗುವಾಗ ಬಾಯ್ ಹೇಳ್ತಾ ಇರ್ತಾರೆ. ಸೊ ಜಾಸ್ತಿ ಜನ ಯಾರು ಇಲ್ಲ, ಒಂದು ಸ್ವಲ್ಪ ಜನ ಇದ್ದಾರೆ, ಒಂದು ಐದಾರು ಜನ ಇದ್ದಾರೆ ಅಷ್ಟೇ. ಸೊ ಇದ್ರ ಬಗ್ಗೆ ಮಾತಾಡಬೇಕಾದ್ರೆ ಐನೂರು ವರ್ಷ ಹಳೆಯ ಕೆರೆ ಇದು. ನೀವು ನೋಡ್ತಿರೋಂಥದ್ದು ಐನೂರು ವರ್ಷಕ್ಕೂ ಹಳೆಯದಾಗಿರುವಂಥ ಕೆರೆ. ಇದರ ಹಿಸ್ಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ ಅಥವಾ ರಾಕಿಂಗ್ ಸ್ಟಾರ್ ಯಶ್ ಮತ್ತೆ ಇದಕ್ಕೂ ಇರುವಂಥ ಸಂಬಂಧ ಬಗ್ಗೆ ಮಾತಾಡ್ಬೇಕಾದ್ರೆ, ಈ ಒಂದು ಕೆರೆ ಏನಿದೆ ಇದು ತುಂಬ ಹ ಒಂಥರ ಪಾಳು ಬಿದ್ದಿತ್ತು. ಸೊ ಯಶ್ ಅವರು ತಮ್ಮ ಯಶೋ ಮಾರ್ಗ ಅನ್ನೋಂಥ ಒಂದು ಆ ಸಂಸ್ಥೆಯಿಂದ ಇದನ್ನ ಎನ್ ಜಿ ಒದಿಂದ ಇದನ್ನ ಈ ಒಂದು ಲೆವೆಲಿಗೆ ತಂದಿದ್ದಾರೆ. ಸೊ ಅವಾಗಿರೋ ಫೋಟೋ ನೋಡಿದ್ರೆ ಇವಾಗಿನ ಫೋಟೋ ನೋಡಿದ್ರೆ ತುಂಬಾನೇ ವ್ಯತ್ಯಾಸ ಇರೋದು ನಮಗೆ ಕಾಣಿಸುತ್ತೆ ಇದರಲ್ಲಿ. ನೀವು ನೋಡ್ತಿದ್ದೀರಲ್ಲ, ಇದೇ ಚಂಪಕ ಸರಸಿ. ಇದಿದ್ರ ಮಧ್ಯೆ ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಇದ್ರ ಹಿಸ್ಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ Keladi ರಾಜರಾಗಿದ್ದಂತಹ ಹಿರಿಯ ವೆಂಕಟಪ್ಪ ಗೌಡ ಏನಿದ್ದಾರೆ ಅವರು ಚಂಪಕ ಅನ್ನೋಂಥ ಒಂದು ಹುಡುಗಿನ ಲವ್ ಮಾಡ್ತಾ ಇದ್ರಂತೆ. ಆದರೆ ಚಂಪಕ ಅವ್ರದ್ದು ಜಾತಿ ಬೇರೆ ಆಗಿರೋದ್ರಿಂದ ಯಾರು ಕೂಡ ಅವ್ರನ್ನ ರಾಣಿ ಅಂತ ಅಕ್ಸೆಪ್ಟ್ ಮಾಡಲ್ಲ. ಸೊ ಇದರಿಂದ ಬೇಜಾರಾಗಿರುವಂತಹ ಅವರು ಬಂದು ಇಲ್ಲಿ ಆತ್ಮಹತ್ಯೆ ಮಾಡ್ತಾರೆ. ಆ್ಯಂಡ್ ಅವರ ನೆನಪಿಗೋಸ್ಕರ ಇದರ ಕಟ್ಟಿಸ್ತಾರೆ ಅನ್ನೋವಂಥ ಒಂದು ಮಾತುಗಳಿಲ್ಲಿ ಕೇಳಿಬರುತ್ತೆ. ಸೊ ಈ ಜಾಗದ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬ ಚೆನ್ನಾಗಿದೆ. ಇದನ್ನ ಮೇಂಟೈನ್ ಮಾಡಿರುವಂಥ ರೀತಿ ಮಾತ್ರ ತುಂಬ ಇಷ್ಟ ಆಯಿತು. ಯಾಕೆಂದರೆ ಎಲ್ಲೂ ಒಂದು ಪ್ಲಾಸ್ಟಿಕ್ ಆಗಲಿ ಅಥವಾ ಬೇರೆ ಏನೂ ಕೂಡ ಇಲ್ಲ. ಇನ್ಫ್ಯಾಕ್ಟ್ ಇವರು ಬಂದರೂ ಟೂರಿಸ್ಟ್ ಇವಾಗ ಸ್ವಲ್ಪ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಅವರು ಬಂದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ ಕಸ ಕಡ್ಡಿಗಳಾಗಲಿ ಯಾವುದು ಕೂಡ ಇಲ್ಲ ಅಂತ ಹೇಳ್ಬೋದು. ಆ್ಯಂಡ್ ಇದು ಐನೂರು ವರ್ಷ ಹಳೇದು ಹಳೇದಾಗಿ ನಿರ್ಮಿಸಿರುವಂತಹ ಒಂದು ದೇವಸ್ಥಾನ. ಈ ಕೆರೆನೂ ಅಷ್ಟೇ ಐನೂರು ವರ್ಷ ಹಳೆ ಕೆರೆ. ಸೊ ಟೋಟಲಿ ಹೇಳಬೇಕಂದ್ರೆ ಒಂದೊಳ್ಳೆ ಪ್ರೇಮ ಸ್ಮಾರಕ ಅಂತಲೇ ಹೇಳ್ಬೋದು. ಸೊ ನಮ್ಮ ತಾಜ್ ಮಹಲ್ ಎಲ್ಲ ಏನಿದೆ ಅದಕ್ಕಿಂತನೂ ಕೂಡ ಮುಂಚೆ ಕಟ್ಟಿಸಿರುವಂತಹ ಒಂದು ಏನು
ಪ್ರೇಮ ಸ್ಮಾರಕ ಇದು. ಆ್ಯಂಡ್ ಅದು ಕೂಡ ಇರೋದು ನಮ್ಮ ಶಿವಮೊಗ್ಗದಲ್ಲಿ. ಇದರಲ್ಲಿ ನನಗೆ ಇನ್ನೊಂದು ತುಂಬ ಇಷ್ಟ ಆಗಿರೋಂಥ ವಿಷಯ ಏನು ಅಂದರೆ, ಯಾರೂ ಇಲ್ಲ ಸದ್ಯಕ್ಕೆ. ಆ ಇದ್ದಿದ್ದಂಥ ಒಂದು ಇಬ್ಬರು ಕೂಡ ಹೋದರು, ಒಂದು ಐದು ಜನ ಹೋದರು. ಸೊ ಆರಾಮಾಗಿ ವ್ಲಾಗ್ ಮಾಡ್ಬೋದು. ಟೋಟಲಿ ನಾನು ಹೇಳಬೇಕಾದ್ರೆ ತುಂಬ ಚೆನ್ನಾಗಿರುವಂಥ ಜಾಗ. ಇದಕ್ಕಿಂತ ಮುಂಚೆ ಆ್ಯಕ್ಚುಲಿ ಇದು ಇರಲಿಲ್ಲ. ಸೊ ನೋಡೋವಾಗಲೂ ಸ್ವಲ್ಪ ಭಯ ಆಗ್ತಾ ಇತ್ತು, ಯಾರು ಅಂತ ಜನ ಎಲ್ಲ ಈ ಒಳಗೆ ಬರೋಕ್ಕೆ ಧೈರ್ಯ ಮಾಡ್ತಿರ್ಲಿಲ್ಲ. ಯಶ್ ಅವ್ರು ಬಂದಮೇಲೆ, ಯಶ್ ಅವ್ರು ಇದನ್ನು ರೆಡಿ ಮಾಡಿದ್ಮೇಲೆ ಈ ಒಂದು ಕಂಬಿಗಳಾಗಿರ್ಬೋದು, ಈ ಒಂದು ಸರಳುಗಳಾಗಿರ್ಬೋದು, ಆ್ಯಂಡ್ ಈ ಒಂದು ಹಿಡಿ ಆಗಿರ್ಬೋದು, ಇದನ್ನೆಲ್ಲ ಇದೆಲ್ಲನೂ ಕೂಡ ಇಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಅದಾದಮೇಲೆ ರೀಸೆಂಟಾಗಿ ಈ ಒಂದು ಜಾಗ ಜಾಸ್ತಿ ವೈರಲ್ ಆಗ್ತಾ ಇದೆ. ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡ್ಬೋದು. ಸೊ ಹಾಗಾಗಿ ನಾನು ಹೇಗೂ ಈ ಈ ಕಡೆ ಬಂದಿದ್ದಲ್ಲ, ಹಾಗಾಗಿ ಎಲ್ಲಿ ಅಂತ ಹುಡ್ಕೊಂಡ್ ಬಂದಾಗ ನಂಗೆ ಸಿಕ್ಕಿರುವಂಥದ್ದು. ಆ್ಯಂಡ್ ಇಲ್ಲಿಗೆ ಬರುವಂಥ ಜಾಗದ ಬಗ್ಗೆ ಮಾತಾಡ್ಬೇಕಾದ್ರೆ ಆನಂದ್ಪುರದಿಂದ ತುಂಬ ಹತ್ತಿರ ಇದೆ. ಬಟ್ ಆನಂದ್ಪುರದ ಮೈನ್ ರೋಡ್ ಆದಮೇಲೆ ನಾವು ಒಳಗೆ ಬರ್ತೀವಲ್ಲ, ಅಲ್ಲಿ ಬಂದಾಗ ಈ ರೀತಿ ಜಾಗ ಇಲ್ಲಿ ಇದೆಯಾ ಅಂತ ನಮಗೆ ಡೌಟ್ ಆಗುತ್ತೆ. ಬಟ್ ಇದೆ, ಅದೇ ಇದ್ರ ವಿಶೇಷ. ಆ್ಯಂಡ್ ಇನ್ನೊಂದು ವಿಷಯ ಇದೆ, ಇದರ ಕೆಳಗಡೆ ಕೊಳ ಇದೆ, ಆ ಕೊಳಕ್ಕೆ ನಾವು ಇಳಿಬೋದು, ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಹೇಳಿದ್ದೆ ನಾನು ನಿಮಗೆ ಕೆರೆ ಇದೆ ಅಂತ, ಅದನ್ನು ಕೂಡ ತೋರಿಸ್ತೀನಿ. ಸೊ ನಾವು ಇಲ್ಲಿಂದ ಕೆಳಗೆ ಬಂದರೆ ನಮಗೆ ಈ ಕೆರೆ ಸಿಗುತ್ತೆ. ಸಣ್ಣ ಸಣ್ಣ ಮೀನುಗಳನ್ನ ನೋಡ್ಬೋದು ನಾವಿಲ್ಲಿ, ಚಿಕ್ಕ ಚಿಕ್ಕ ಮೀನುಗಳನ್ನ ನೋಡ್ಬೋದು, ಕಾಣ್ತಿದೆಯಲ್ಲ. ಸೊ ನೀರು ಮಾತ್ರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಯಾರನ್ನು ಕೂಡ ಈಜಕ್ಕೆಲ್ಲ ಬಿಡಲ್ಲ, ಬಿಡಬಾರ್ದು. ನನ್ನ ಲೆಕ್ಕದಲ್ಲಿ ಹೇಳಿದರೆ ಯಾರನ್ನು ಕೂಡ ಇಲ್ಲಿ ಈಜಕ್ಕಾಗಲಿ ಏನಕ್ಕೂ ಕೂಡ ಬಿಡಬಾರ್ದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇಲ್ಲಿ ಈ ರೀತಿ ಕಂಬಗಳನ್ನ ನಿಲ್ಲಿಸಿ ಸೇತುವೆಯನ್ನು ಕಟ್ಟಿದ್ದಾರೆ. ಯಾವುದೇ ಪೇಸ್ಟಿಂಗ್ ಆಗಲಿ ಏನು ಕೂಡ ಮಾಡಿಲ್ಲ, ಅಂದರೆ ಸಿಮೆಂಟ್ ಆಗಲಿ ಅಥವಾ ಸುಣ್ಣ ಯಾವುದು ಕೂಡ ಹಾಕಿಲ್ಲ. ಬಟ್ ಎಷ್ಟು ನೀಟಾಗಿ ನಿಲ್ಲಿಸಿದನ್ನ ಮಾಡಿದ್ದಾರೆ ಅನ್ನೋದು ತುಂಬ ಆಶ್ಚರ್ಯ ಅನಿಸುತ್ತೆ. ಆ್ಯಂಡ್ ಇನ್ನು ಕೆರೆಯಲ್ಲಿ ಅಲ್ಲಿ ಎರಡು ಕಂಬಗಳು ಕಾಣುತ್ತೆ. ಶಿವಮೊಗ್ಗದಿಂದ ಆಲ್ಮೋಸ್ಟ್ ಒಂದು ಐವತ್ತು ಕಿಲೋಮೀಟರ್ ಆಗುತ್ತೆ, ಆನಂದಪುರದಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಆಗುತ್ತೆ. ಆ್ಯಂಡ್ ಇಲ್ಲಿ ಹೋಗೋಕ್ಕೆ ಈ ರೀತಿಯಾಗಿ ದಾರಿ ಮಾಡಿದ್ದಾರೆ. ಇದೊಂದು ಸ್ವಲ್ಪ ಹುಷಾರಾಗಿರಬೇಕು, ಅಂದರೆ ಇಲ್ಲಿ ಹಿಡ್ಕೊಳ್ಳೋಕೆಲ್ಲ ಇದೆ, ಬಟ್ ಆದರೂ ಕೂಡ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೆಯದು. ಒಳಗಡೆ ನಂದಿನ ಪ್ರತಿಷ್ಠೆ ಮಾಡಿದ್ದಾರೆ, ನಂದಿನ. ಹಾಗಾದರೆ ಅದು ಈಶ್ವರ ದೇವಸ್ಥಾನ. ಈಶ್ವರ ದೇವರಿರೋ ಕಡೆ, ಶಿವ ಶಿವದೇವರಿರೋ ಕಡೆ ನಂದಿ ಅದಕ್ಕೆ ಮುಖ ಮಾಡಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಂದಿನ ಇಟ್ಟಿದ್ದಾರೆ ಅಂದರೆ ಆ ಶಿವನ ದೇವಸ್ಥಾನ ಹೌದು. ಸೊ ಇದಿಷ್ಟು ಈ ಒಂದು ಚಂಪಕ ಸರಸಿ ಬಗ್ಗೆ, Champaka sarasu ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನನ್ನ ಪ್ರಕಾರ ನೀವೇನಾದರೂ ಈ ಕಡೆ ಬಂದರೆ ಖಂಡಿತ ಇದನ್ನ ಮಿಸ್ ಮಾಡಲೇಬೇಡಿ, ತುಂಬ ಚೆನ್ನಾಗಿರುವಂಥ ಒಂದು ಜಾಗ. ಸೊ ಇನ್ನು ಈ ಈ ರೋಡಲ್ಲಿ ನಾನು ತುಂಬ ತುಂಬ ಸರಿ ಓಡಾಡಿದ್ದೆ, ಆ ಮೈನ್ ರೋಡಲ್ಲಿ ತುಂಬ ಸಲ ಓಡಾಡಿದ್ದೆ, ತ್ಯಾಗತಿ ಸಾಗರ ಅಂತ ಎಲ್ಲ. ಬಟ್ ಈ ರೀತಿಯಾದಂಥ ಒಂದು ಜಾಗ ಇದೆ ಅಂತ ಅವಾಗೆಲ್ಲೂ ಕೂಡ ಗೊತ್ತಿರಲಿಲ್ಲ. ಇವಾಗ ಜಾಸ್ತಿ ಜನರಿಗೆ ಗೊತ್ತಾಗಿ ಜನ ಸ್ವಲ್ಪ ಬರ್ತಾ ಇದ್ದಾರೆ, ಆ ರೋಡಲ್ಲಿ ಹೋಗೋರೆಲ್ಲ ಹೆಂಗೆ ಬಂದು ಹೋಗ್ತಾ ಇದ್ದಾರೆ. ಸೊ ಇದಿಷ್ಟು ಈ ಒಂದು Champaka sarasu ಬಗ್ಗೆ. ನಿಮ್ಗೆ ಇದ್ರ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ವೇಳೆ ಮತ್ತೆ ಸಿಗ್ತೀನಿ. It's me Abhishek Mohandas signing off.